Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜ್ಞಾನ ಯಾರ ಸ್ವತ್ತು ಅಲ್ಲ. ಜ್ಞಾನಕ್ಕೆ ಮೇಲು ಕೀಳೆಂಬ ಭೇದ ಭಾವವಿಲ್ಲ. ಬಡವ ಶ್ರೀಮಂತ ಅನ್ನೋ ವ್ಯತ್ಯಾಸ ಅದಕ್ಕೆ ಗೊತ್ತಿಲ್ಲ. ಜ್ಞಾನವನ್ನ ಒಲಿಸಿಕೊಳ್ಳುವ ಯಾರಾದರೂ ಸರಿ ಜೀವನದಲ್ಲಿ ಖಂಡಿತವಾಗಿಯೂ ಯಶಸ್ಸನ್ನ ಸಾಧಿಸ್ತಾರೆ. ಇಂಥದ್ದೇ ಒಂದು ಅಪರೂಪದ ಸಾಧನೆಯ ಕಥೆಯನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಸೇರೋದಂದ್ರೆ ತಮಾಷೆಯ ಮಾತಲ್ಲ. ಅದೆಷ್ಟೋ ಭಾರತೀಯ ತಂತ್ರಜ್ಞರು ಮತ್ತು ವಿಜ್ಞಾನಿಗಳು ತಮ್ಮ ಕಠಿಣ ಪರಿಶ್ರಮ ಮತ್ತು ಜ್ಞಾನದ ಬಲದಿಂದ ಇಸ್ರೋದಲ್ಲಿ ಕೆಲಸ ಮಾಡುವ ಅವಕಾಶ ಪಡೆದುಕೊಳ್ತಾರೆ. ಇಸ್ರೋದಂತಹ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಸ್ಥಾನ ಪಡೆಯಲು ಅಪಾರವಾದ ಜ್ಞಾನ, ಕೌಶಲ್ಯ ಮತ್ತು ಕಠಿಣ ಪರಿಶ್ರಮ ಬೇಕು. ಬೀದಿ ಬದಿಯಲ್ಲಿ ಗೋಲ್ಗಪ್ಪ ಮಾರಾಟ ಮಾಡ್ತಿದ್ದ ಯುವಕನೊಬ್ಬ ತನ್ನೆಲ್ಲಾ ಕಷ್ಟಗಳ ನಡುವೆಯೂ ಕಠಿಣ ಪರಿಶ್ರಮದ ನೆರವಿನಿಂದ ಇಸ್ರೋದಲ್ಲಿ ತಂತ್ರಜ್ಞನಾಗಿ ಕೆಲಸ ಗಿಟ್ಟಿಸಿಕೊಂಡ ಅಪರೂಪದ ಕಥೆ ಇದು. ಈತನ ಜೀವನಗಾಥೆ ನಿಜಕ್ಕೂ ಲಕ್ಷಾಂತರ ಯುವಕರಿಗೆ ಸ್ಫೂರ್ತಿಯ ಸೆಲೆಯಾಗಿದೆ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಈತನ ಹೆಸರು ramdas ಹೇಮರಾಜ್ ಮರ್ಬಡೆ. ಮಹಾರಾಷ್ಟ್ರದ ಗೊಂಡಿಯಾ ಜಿಲ್ಲೆಯ ತಿರೋಡಾ ತಹಸೀಲ್ನ ಖೈರಿಬೋಡಿ ಎಂಬ ಕುಗ್ರಾಮದ ಈ ಯುವಕ ಗೋಲ್ಗಪ್ಪ ಮಾರ್ತಾ ತನ್ನ ಜೀವನ ಸಾಗಿಸ್ತಿದ್ದ. ಈತನ ತಂದೆ ಸರ್ಕಾರಿ ಶಾಲೆಯಲ್ಲಿ ಗುಮಾಸ್ತನಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದಾರೆ. ತಾಯಿ ಮನೆಯ ಜವಾಬ್ದಾರಿಗಳನ್ನ ನೋಡಿಕೊಳ್ಳುವ ಗೃಹಿಣಿ. ramdas ಶಿಕ್ಷಣದಲ್ಲಿ ಪ್ರತಿಭಾವಂತನಾಗಿದ್ದರೂ ತನ್ನ ಮನೆಯ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಕುಟುಂಬವನ್ನ ಮುನ್ನಡೆಸಲು ಗೋಲ್ಗಪ್ಪ ಮಾರ್ತಿದ್ದ ramdas ಇದರಲ್ಲೇ ತನ್ನ ಶಿಕ್ಷಣದ ಖರ್ಚನ್ನ ಸರಿದೂಗಿಸ್ತಾ ಅಂತಿಮವಾಗಿ ಜೀವನದ ಪರೀಕ್ಷೆಯಲ್ಲಿ ಜಯಗಳಿಸಿದ್ದಾನೆ. ramdas ಮರ್ಬಡಿಯ ಜೀವನವು ಹೂವಿನ ಹಾಸಿಗೆಯಾಗಿರಲಿಲ್ಲ. ಕುಟುಂಬದ ಆರ್ಥಿಕ ಪರಿಸ್ಥಿತಿ ತೀರಾ ಹದಗೆಟ್ಟಿತ್ತು. ಜೀವನ ನಿರ್ವಹಣೆಗಾಗಿ ಮತ್ತು ಬಹುಶಃ ತನ್ನ ಶಿಕ್ಷಣದ ಖರ್ಚಿಗಾಗಿ ಆತ ಬೀದಿ ಬದಿಯಲ್ಲಿ ಗೋಲ್ಗಪ್ಪ ಮಾರಾಟ ಮಾಡುವ ಕಾಯಕವನ್ನ ಆರಿಸಿಕೊಂಡಿದ್ದ. ಬಿಸಿಲು, ಧೂಳು, ಮಳೆ ಎನ್ನದೆ ಜನರಿಗೆ ರುಚಿಕರವಾದ ಗೋಲ್ಗಪ್ಪ ನೀಡಿ ಅದರಿಂದ ಬರುವ ಅಲ್ಪ ಆದಾಯದಲ್ಲಿ ಬದುಕು ಸಾಗಿಸುತ್ತಿದ್ದ ramdas ಇಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ಇಸ್ರೋ ಸಂಸ್ಥೆಯಲ್ಲಿ ಕೆಲಸ ಮಾಡುವ ದೊಡ್ಡ ಕನಸನ್ನ ಜೀವಂತವಾಗಿರಿಸಿಕೊಂಡಿದ್ರು. ತನ್ನ ಕನಸನ್ನ ನನಸಾಗಿಸಲು ಶಿಕ್ಷಣವೇ ಏಕೈಕ ಮಾರ್ಗ ಅಂತ ಅರಿತಿದ್ದ ramdas ಹಗಲಿನಲ್ಲಿ ಗೋಲ್ಗಪ್ಪ ವ್ಯಾಪಾರ ಮಾಡಿ ರಾತ್ರಿ ವೇಳೆ ಅಧ್ಯಯನ ಮಾಡ್ತಾ ಇದ್ರು. ಪ್ರತಿದಿನದ ದುಡಿಮೆಯ ನಂತರ ತಡರಾತ್ರಿಯವರೆಗೂ ಓದೋದು, ವಿಷಯಗಳನ್ನ ಅರ್ಥ ಮಾಡಿಕೊಳ್ಳೋದು, ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸೋದು ramdasನ ದೈನಂದಿನ ದಿನಚರಿಯಾಗಿತ್ತು. ಈ ಕಠಿಣ ಪರಿಶ್ರಮದ ಹಿಂದೆ ಆತನ ಅಚಲವಾದ ಗುರಿ ಮತ್ತು ಆತ್ಮವಿಶ್ವಾಸ ಅಡಗಿತ್ತು. ಮಹಾರಾಷ್ಟ್ರದ ಗುಮಾಧವಾಡದ ಗಣೇಶ್ ಹೈಸ್ಕೂಲ್ನಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ramdas ನಂತರ ಸಿಜೆ ಪಟೇಲ್ ಕಾಲೇಜಿನಲ್ಲಿ ಹನ್ನೆರಡನೇ ತರಗತಿಯಲ್ಲಿ ತೇರ್ಗಡೆ ಹೊಂದಿದ್ದ.
ಇದಾದ ಬಳಿಕ ನಾಸಿಕ್ನ ವೈಸಿಎಂ ಕಾಲೇಜಿನಿಂದ ದೂರ ಸಂಪರ್ಕ ಶಿಕ್ಷಣ ಮೂಲಕ ಪದವಿ ಪಡೆದ ramdas ಇಸ್ರೋಗೆ ದಾರಿ ಮಾಡಿಕೊಡುವ ತಾಂತ್ರಿಕ ಕೌಶಲ್ಯಗಳನ್ನು ಪಡೆಯುವ ಉದ್ದೇಶದಿಂದ ವೃತ್ತಿಪರ ತರಬೇತಿಯನ್ನ ಪೂರ್ಣಗೊಳಿಸಿದ್ರು. ತಿರೋರಾದ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ pump operator cum mechanic course ಅಧ್ಯಯನ ಮಾಡಿದ ramdas ಅಂತಿಮವಾಗಿ ತಾನು ಬಯಸಿದ ಇಸ್ರೋ ಸಂಸ್ಥೆಯಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ramdas marbade ಎಂಬ ಧೈರ್ಯವಂತ ಯುವಕನ ನಿರಂತರವಾದ ಅಧ್ಯಯನ, ಕಠಿಣ ಪರಿಶ್ರಮ ಮತ್ತು ದೃಢ ಸಂಕಲ್ಪಕ್ಕೆ ಅಂತಿಮವಾಗಿ ತಕ್ಕ ಪ್ರತಿಫಲ ದೊರಕಿದೆ. ಇಸ್ರೋ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ವಿಯಾಗಿ ಉತ್ತೀರ್ಣರಾದ ramdas ತಂತ್ರಜ್ಞನ ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಯಾವ ಕೈಗಳು ಒಂದು ಕಾಲದಲ್ಲಿ ಗೋಲ್ಗಪ್ಪಾದ ಪುರಿಗಳನ್ನ ಮಾರಾಟ ಮಾಡ್ತಾ ಇದ್ವೋ ಅದೇ ಕೈಗಳು ಇಂದು ಭಾರತದ ಹೆಮ್ಮೆಯ ಬಾಹ್ಯಾಕಾಶ ಯೋಜನೆಗಳ ಭಾಗವಾಗಲಿದೆ ಅನ್ನೋದು ನಿಜಕ್ಕೂ ಸಂತಸದ ಸಂಗತಿ. ಬೀದಿ ಬದಿಯ ವ್ಯಾಪಾರಿಯಿಂದ ದೇಶದ ಪ್ರತಿಷ್ಠಿತ ಸಂಸ್ಥೆಯ ತಂತ್ರಜ್ಞನಾಗಿ ಬದಲಾದ ramdas marbadeಯ ಈ ಪಯಣ ಅಸಾಧಾರಣವಾದದ್ದು. ramdas marbadeಯ ಯಶೋಗಾಥೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಅಂದುಕೊಂಡವರಿಗೆ ನಿಜಕ್ಕೂ ಸ್ಫೂರ್ತಿ ನೀಡಲಿದೆ. ಕೇವಲ ಕನಸು ಕಂಡ್ರೆ ಪ್ರಯೋಜನವಿಲ್ಲ. ನೀವು ಕಂಡ ಕನಸನ್ನ ನನಸು ಮಾಡಲು ಜೀವನದೊಂದಿಗೆ ಹೋರಾಟ ಮಾಡಬೇಕಾಗುತ್ತೆ. ಯಶಸ್ಸು ಸುಲಭವಾಗಿ ದಕ್ಕೋದಿಲ್ಲ. ಅದಕ್ಕೆ ನಿರಂತರವಾದ ಶ್ರಮ ಮತ್ತು ಸಮರ್ಪಣೆ ಅತ್ಯಗತ್ಯ ಅನ್ನೋ ಸತ್ಯವನ್ನ ತೋರಿಸಿಕೊಟ್ಟ ramdas marbadeಯವರ ಸಾಧನೆಗೆ ಒಂದು ಸಲ್ಯೂಟ್.